ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಾಕಷ್ಟು ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾಗಿದೆ. ಅದರಲ್ಲೂ ಕೂಡ ಕರ್ನಾಟಕದಿಂದ ಅತ್ಯಂತ ಕಿರಿಯ ಸಂಸದರಾಗಿ ಆಯ್ಕೆ ಇರುವಂಥದ್ದು ಕಿರಿಯ ಸಂಸದರು ನಮ್ಮ ಜೊತೆ ಇದ್ದಾರೆ eshwar khandre ಅವರ ಮಗ ಆದಂಥ sagar khandre ಅವರು. ಸರ್, ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಕಂಗ್ರ್ಯಾಚುಲೇಷನ್ ನಿಮಗೆ. ಇವು ನೀವು ಅತ್ಯಂತ ಕಿರಿಯ ಸಂಸದರಾಗಿ ಆಯ್ಕೆ ಆಗಿದ್ದೀರಾ.
ಧನ್ಯವಾದ ಸರ್, ತುಂಬ ಖುಷಿಯಾಗಿದೆ. ಇದ್ರ ಜೊತೆ ನಮ್ಮ ಜವಾಬ್ದಾರಿ ಕೂಡ ಹೆಚ್ಚಿಗಾಗಿದೆ. ಬೀದರ್ ಲೋಕಸಭಾ ಕ್ಷೇತ್ರದ ಮಹಾಜನತೆ ನಮ್ಮ ಮೇಲೆ ವಿಶ್ವಾಸ ಮತ್ತು ನಂಬಿಕೆ ಇಟ್ಟು ನಮಗೆ ಪ್ರಚಂಡ ಬಹುಮತದಿಂದ ನಮಗೆ ಗೆದ್ದು ತಂದಿದ್ದಾರೆ. ಅವ್ರ ನಿರೀಕ್ಷೆ ತಕ್ಕಂತೆ ನಾವು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ಯಾವ ರೀತಿ ಈ ಕ್ಷೇತ್ರದಲ್ಲಿ ಮತದಾರ ಕೈ ಹಿಡಿದ್ರು ಅಂತ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸರ್?
ಜನ ಎಲ್ಲರೂ ಬದಲಾವಣೆ ಬಯಸ್ತಾ ಇದ್ದರು. ಹತ್ತು ವರ್ಷ ಸಂಸದರಾಗಿದ್ದರು, ಬಿ ಜೆ ಪಿಯಿಂದ ಅಭ್ಯರ್ಥಿ, ನಾಲ್ಕು ವರ್ಷ ಕೇಂದ್ರ ಸಚಿವರಾಗಿದ್ದರು. ಆದರೆ ನಿರೀಕ್ಷೆ ತಕ್ಕಂತೆ ಅವ್ರು ಕೆಲಸ ಮಾಡಲಿಲ್ಲ. ಅದಕ್ಕೆ ಎಲ್ಲ ಜನ ಒಂದು ಬದಲಾವಣೆ ಬಯಸಿ ಒಬ್ಬ ಹೊಸೊಬ್ಬರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ತೀರ್ಮಾನ ಮಾಡಿದರು. ಅದಕ್ಕೆ ಅವ್ರ ತಕ್ಕಂತೆ ಅವ್ರು ಯಾವ ರೀತಿ ನಮಗೆ ನಮ್ಮ ಮೇಲೆ ನಿರೀಕ್ಷೆ ಇಟ್ಟಿದ್ದಾರೆ, ನಾವು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳುತ್ತೇನೆ.
ಕನ್ನಡದ ಪರವಾಗಿ ಧ್ವನಿ ಎತ್ತುವಂಥ ಕೆಲಸ ಎಷ್ಟು ಮಟ್ಟಿಗೆ ಮಾಡ್ತೀರಿ
ನೂರಕ್ಕೆ ನೂರು ಧ್ವನಿ ಎತ್ತೀವಿ. ಇವಾಗ ನೋಡಿ, ನಮ್ಮ ರಾಜ್ಯಕ್ಕೆ ತೆರಿಗೆ ಬರಬೇಕಾದು ನಾಲ್ಕು ಲಕ್ಷ ಐದು ಲಕ್ಷ ರು ನಾಲ್ಕು ಲಕ್ಷ ಐದು ಲಕ್ಷ ಕೋಟಿ ಬರಬೇಕಾಗಿದೆ. ಆದರೆ ಬರೋದು ಬರೀ ಐವತ್ತು ಸಾವಿರ ಕೋಟಿ ರೂಪಾಯಿ. ಅದಕ್ಕೆ ಇನ್ನೂ ಜಾಸ್ತಿ ನಾವು ನಮ್ಮ ಪರವಾಗಿ, ನಮ್ಮ ಕನ್ನಡಿಗರ ಪರವಾಗಿ ನಾವು ಧ್ವನಿ ಎತ್ತಿ ಇನ್ನೂ ಮತ್ತೆ ಜಾಸ್ತಿ ಅಭಿವೃದ್ಧಿ ಕೆಲಸ ಮಾಡೋ ಮಾಡಿಸೋದು ನಾವು ಮಾಡ್ತೀವಿ.
ಸರ್? ತಂದೆಯವರು ಸಚಿವರಾಗಿ ಸಾಕಷ್ಟು ಕೆಲಸವನ್ನು ಮಾಡ್ತಿದ್ದಾರೆ ರಾಜ್ಯದಲ್ಲಿ, ನೀವು ಸಂಸದರಾಗಿ ದೆಹಲಿ ಮೆಟ್ಟಿಲು ಹತ್ತಾ ಇದ್ದ ಹತ್ತಾ ಇದ್ದೀರಾ, ಯಾವ ರೀತಿ ಎಕ್ಸೈಟ್ಮೆಂಟ್ ಇದೆ ನಿಮಗೆ?
ಖುಷಿಯಾಗಿದೆ ರೀ, ಹಾಂ, ಖುಷಿಯಾಗಿದೆ. Thank you.
ಇದಿಷ್ಟು ಅತ್ಯಂತ ಕಿರಿಯ ಸಂಸದರಾದಂಥ eshwar khandre ಅವರ ಮಾತು. ಕ್ಯಾಮರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.